ಅಂತ ಜನ ಇವರೆಲ್ಲಾನು ಗೆಲ್ಲೋಕೆ ಮೊದಲು ಒಂದು ಹೇಳ್ತಾರೆ, ಗೆದ್ದ ಮೇಲೆ ಇನ್ನೊಂದು ಮಾತಾಡ್ತಾರೆ.
ಈ ದೇಶದಲ್ಲಿ ಹೋಗ್ತಾರೆ, ಅನ್ನ ಹಾಕ್ತಾ ಇದ್ದಾರೆ, ಅದನ್ನ ಇವರು ಕಿತ್ಕೊಳ್ಳೋರು ಯಾರು?
ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕೂತಿದ್ದಾರೆ ಅವ್ರಿವತ್ತು.
ಈಗಾಗಲೇ ಇಂಡಸ್ಟ್ರಿಯಲ್ಲಿಂದ ಏನೆಲ್ಲ ಅನಾಹುತಗಳಾಗಿದೆ, ಗ್ಲೋಬಲ್ ವಾರ್ಮಿಂಗ್ ಏನೇನಾಗಿದೆ ಎಲ್ಲವೂ ಗೊತ್ತಾಗಿದೆ.
ಅವ್ರಿಗೆ ಪರಿಜ್ಞಾನ ಇಲ್ಲ. ಒಂದು ಇಡೀ ಅಕ್ಕಿಯನ್ನ ಬೆಳೆಯಲಿಕ್ಕೆ ಎಷ್ಟು ಕಷ್ಟ ಪಡ್ತಾನೆ ರೈತ ಅನ್ನೋದು.
ಇವರು ಎಲ್ಲವನ್ನು ಇವರು ಅಗ್ರಿಕಲ್ಚರ್ ಅಂದ್ರೆ ಇವರು ಹೊಟ್ಟೆಗೆ ಏನ್ ತಿಂತಾರೆ? ಇವರು ಇಂಡಸ್ಟ್ರಿಯಲ್ಲಿ ತಯಾರಾಗಿ ವಸ್ತು ತಿಂತಾರ, ರೈತ ಬೆಳೆ ಆಹಾರ ತಿಂತಾರ?
ಇವತ್ತಿನ ದಿನದಲ್ಲಿ ಕರೆಂಟ್ ಇರಲ್ಲ, ನ್ಯಾಯವಾಗಿ ನೀರಿಲ್ಲ ನಮ್ಗೆ.
ಈ ರಾಜಕಾರಣಿಗಳು ನಿಜವಾಗಿ ಇವರು ಅನ್ನ ತಿನ್ನಲ್ಲ.
ಅರ್ಧ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಕರೆಂಟ್ ಬಂದ್ರೆ ಮನೆಯಲ್ಲಿ ಹೆಂಡತಿ ಮಕ್ಕಳನ್ನ ತಂದೆ ತಾಯಿನ ಬಿಟ್ಟು ತೋಟದಲ್ಲಿ ಕಚ್ಚೋ ಹಾವನ್ನು ಸಹಿತ ನಾವು ಭಯ ಪಡದೆ ಹೋಗಿ ಇವತ್ತು ತೋಟಗಳಿಗೆ ನೀರ್ ಕಟ್ಕೊಂಡ್ ಬರ್ತೇವೆ, ಬೆಳೆ ಬೆಳಿತೇವೆ.
ಎಲ್ಲರೂ ಏನು ಕಂಪ್ನಿಗಳ ಯಂತ್ರದ ಕಾಸಿಗೆ ಕೈ ಒಡ್ಕೊಂಡು ಉದ್ದೇಶನೇ ಅಷ್ಟೇ, ಹಣ ದೋಚಬೇಕು, ಹಣ ತಿನ್ ಎಲ್ಲ. ಇವತ್ತು ಯಾರು ಇವರು ಅನ್ನ ತಿನ್ನಲ್ಲ, ಇವ್ರಿಗೆ ಮನುಷ್ಯತ್ವ ಅನ್ನೋದಿಲ್ಲ. ಎಲ್ಲರೂ ಯಂತ್ರ ಕಾಸಿಗೆ ಕೈ ಒಟ್ಟಿ ಎಲ್ಲರೂ ರಾಜಕಾರಣಿಗಳು, ಎಂ ಎಲ್ ಎ ಇಂದ ಎಲ್ಲರೂ ಇವತ್ತು ಅವ್ರು ದುಡ್ಡು ಮಾಡಬೇಕು, ನನ್ನ ಮಕ್ಕಳು ದುಡ್ಡು ಮಾಡಬೇಕು ಅನ್ನೋದೇ ಹೊರತು ಅವ್ರಿಗೆ ಈ ದೇಶದ ಈ ರೈತರ ಅಭಿವೃದ್ಧಿ ಮುಖ್ಯವಲ್ಲ.
ಅದಕ್ಕೆ ನ್ಯಾಯವಾದ ಬೆಲೆಯನ್ನು ಕೊಡೋ ಯೋಗ್ಯತೆನೂ ಇಲ್ಲ ಅವರಿಗೆ, ಎಂತದೂ ಇಲ್ಲ. ಆ ಒಂದು ಇಡೀ ಹಕ್ಕಿಯನ್ನ ಬೆಳೆದು ಕೊಟ್ರೆ ಬಿಸಿ ಬಿಸಿ ಅನ್ನ ಮಾಡಿಸ್ಕೊಂಡು ಬೇಳೆ ಸಾರು ತುಪ್ಪ ಹಾಕೊಂಡು ತಿನ್ನೋದು ಮಾತ್ರ ಗೊತ್ತಿರೋಂಥದ್ದು ಅವರಿಗೆ.
ಹಾಗಾಗಿ ನಮ್ಮ ಜಮೀನನ್ನು ಕಿತ್ಕೊಳ್ಳಿಕ್ಕೆ ಯಾರು, ರೈತರನ್ನ ಕೆಣಕಿ ಉಳಿದವರು ಯಾರು ಇಲ್ಲ.
ನಮ್ಮ ರೈತರ ಕಷ್ಟ ಖಂಡಿತ ಗೊತ್ತಿಲ್ಲ.
ಗುಂಡೂರಾಯ ಸರ್ಕಾರದಿಂದ ಇಲ್ಲಿವರೆಗೂ ರೈತರನ್ನ ಕೆದಕಿ ಕೆಣಕಿ ಅವ್ರ ಕಷ್ಟ ಕೊಡಿ ಉಳಿದಿರೋ ಸರ್ಕಾರಗಳು ಯಾವುದು ಇಲ್ಲ.
ಸ್ವಾಮಿ, ಎ ಸಿ ರೂಮ್ಗಳಿಂದ ಹೊರಗಡೆ ಬಂದು ಮಾತಾಡಿ. ನಿಮ್ಗೆ ಅಷ್ಟೊಂದು ಕಾರ್ಖಾನೆಗಳನ್ನ ಮಾಡ್ಲೇಬೇಕು ಅಂತ ಇದ್ರೆ ನಿಮಗೆ ಮಾಡ್ಕೊಂಡಿದ್ದೀರಲ್ಲ ಸಾವಿರಾರು ಎಕರೆ ಜಮೀನುಗಳನ್ನ ನಮ್ಮಂತ ಬಡಪಾಯಿಗಳನ್ನೆಲ್ಲ ಬಲಿ ಕೊಟ್ಟು ದಯವಿಟ್ಟು ಅದರಲ್ಲಿ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಮುಗಿಯುತ್ತದೆ. ಜೊತೆಗೆ ಇನ್ನೂ ಮುಂದುವರೆದು ಎಲ್ಲ ಜಿಲ್ಲೆಗಳಲ್ಲಿ ಕೇಂದ್ರಗಳಲ್ಲಿ ನಾವು ಗೊರಕೆ ಮತ್ತು ಬಾರ್ಕೋಲ್ ಚಳವಳಿನ ಕೈ ತಗೋಬೇಕಾಗುತ್ತೆ.
ನಮ್ಮಂತ ರೈತರ ಮೇಲೆ ನೀವು ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ರೈತರನ್ನ ಏನೋ ಮಾಡ್ತೀವಿ ಅಂತ ಹೊರಟ್ರೆ ನೀವೇ ಸರ್ವನಾಶನ ಆಗೋಗ್ತೀರಾ.
ಹಾಗಾಗಿ ಸಿದ್ದರಾಮಯ್ಯನವರಿಗೆ ನೀವು ಈ ರೈತರ ಅನ್ನ ಈ ನೆಲದ ನೀರು ಕುಡಿತಾ ಇದ್ರೆ ನಿಮ್ಮ ಮಾನ ಮರ್ಯಾದೆ ನಿಮಗೆ ಸ್ವಲ್ಪ ಇದ್ರೆ ಈ ಏನು ಸಾವಿರದ ನೂರ ಎಪ್ಪತ್ತು ಎಕರೆಗೆ ಕರ್ನಾಟಕದ ಯಾವುದೇ ಮೂಲೆ ಒಂದು ಇಂಚು ಭೂಮಿನ ನಾವು ಕೊಡಲ್ಲ ಅಂತ ಎಚ್ಚರಿಕೆ.
ನಾನು ಇನ್ನೊಂದು ಕರೆಕ್ಷನ್ ಮಾಡ್ಲಿಕ್ಕೆ ಇಷ್ಟ ಬೀಳ್ತೀನಿ. ಆಗ್ಲೇ ಹೇಳ್ತಾ ಇದ್ರು ನಮ್ಮ ಅಣ್ಣ ತಮ್ಮಂದ್ರು, ನಾನ್ ಸತ್ರು ಭೂಮಿ ಬಿಡಲ್ಲ ಅಂತ. ನಾವ್ ಯಾಕೆ ಸಾಯ್ಬೇಕು?
honnurprakash ಅಂತ
ಅವ್ರು ಹೇಳ ಅವ್ರು ಹೇಳೋಣ, ಸ್ವಾಮಿ ನೀವು ಸತ್ರು ನಮ್ ಭೂಮಿ ನಿಮಗ್ ಸಿಗಲ್ಲ ಅಂತ. ನೀವು ಸತ್ರು ಒಂದ್ ಇಂಚು ಭೂಮಿ ನಾವು ನಿಮಗೆ ಕೊಡಲ್ಲ, ಸಿಗಕ್ ಬಿಡಲ್ಲ.
ಇರೋದು ಹುನ್ನಾರನೇ ಅಷ್ಟೇ. ಈ ಎಲ್ಲಾ ಕಡೆಗೆ ಇಂಡಸ್ಟ್ರಿಯಲ್ಲಿ ಮತ್ತೆ ಕೆಲಸದ ಹೆಸರಲ್ಲಿ ನಾವು ನಿಮಗೆ ನೌಕರಿ ಕೊಡ್ತೀವಿ ಅಂತ ಹೆಸರಲ್ಲಿ ಇದು ಒಂದು ದಿವಾಳಿತನ ಮಾಡ್ತಾ ಇದ್ದಾರೆ, ಒಂದು ಹುನ್ನಾರ ಆಗ್ತಾ ಇದೆ.
ಇವತ್ತು ಪೊಲೀಸ್ ಯಂತ್ರಾಂಗವನ್ನ ಬಳಸ್ಕೊಂಡು ಹೋರಾಟಗಳನ್ನ ಹತ್ತಿಕ್ಕೋ ರೀತಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀರಲ್ಲ, ನಿಮಗ ನಾಚಿಕೆ ಆಗ್ಬೇಕು. ನಮ್ಮ ರೈತರು ಅನ್ನದಾತರ ಕೈ ಯಾವತ್ತು ಮೇಲೆ, ನಿಮ್ಮ ಕೈ ಕೆಳಗಡೆ.
ಎಲ್ಲವನ್ನು ನೋಡಿ, ಈಗಾಗಲೇ ಭೂ ಬ್ಯಾಂಕ್ ಬೇಕಾದ ಲಕ್ಷ ಎಕರೆ ಎಕರೆಗಳಿದೆ. ಒಂದು ಅಲ್ಲಿ ತಗೊಂಡಿರೋ ಭೂಮಿನ ಯಾವ ಸದುಪಯೋಗ ತಗೊಂಡಿದ್ದಾರೆ ಅದನ್ನ ಮಾಡಿಲ್ಲ.
ಐದು ವರ್ಷಕ್ಕೊಮ್ಮೆ ಭಿಕ್ಷೆ ಬೇಡಕ್ಕೆ ನಮ್ಮ ಮನೆ ಬಾಗಿಲಿಗೆ ಬರೋರು ನೀವು.
ಜೊತೆಗೆ ಒಂದು ಲಾಸ್ ಲಾಸ್ ಆಗಿದೆ ಅಂತ ಲಾಕ್ಔಟ್ ಮಾಡಿದ್ದಾರೆ, ಅವ್ರ ಮೇಲೆ ಯಾವುದು ಕ್ರಮಗಳನ್ನ ಕೈಗೊಂಡಿಲ್ಲ.
ಭಿಕ್ಷೆ ಕೇಳೋರ್ಗೆ ಇಷ್ಟಿದ್ರೆ ಭಿಕ್ಷೆ ಹಾಕೋರ್ಗೆ ಎಷ್ಟಿರ್ಬೇಕು? ನಿಮಗೆ ಇವಾಗ ಗೊತ್ತಾಗಲ್ಲ, ಮುಂದಿನ ದಿನದಲ್ಲಿ ಇದೆ ಮಾರಿ ಹಬ್ಬ.
ಹಾಗಾಗಿ ಯಾವುದೇ ಕಾರಣ ಇವ್ರ ಉದ್ದೇಶನೇ ರೈತರನ್ನ ಒಕ್ಕಲಿಸಬೇಕು ಅಂತ ಅಷ್ಟೇ. ಅಲ್ಲಿ ಅದಕ್ಕಾಗಿ ನಾವು ಅಲ್ಲಿ ಭೂಮಿನ ಕಳ್ಕೊಂಡು ಅವ್ರ ಹತ್ರ ಹೋಗಿ ಗುಲಾಮರಾಗ ಬದಲು ನಮ್ಮ ಭೂಮಿಯಲ್ಲಿ ಪ್ರಾಣ ಬಿಟ್ಟರು ನಾವು ಜಮೀನು ಕೊಡಲ್ಲ.
ಇವತ್ತು ಏನು ನಮ್ಮ ಅಣ್ಣ ತಮ್ಮಂದ್ರು ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಟ್ಟಿದ್ದಾರೆ, ಅಷ್ಟ್ರೊಳಗಡೆ ಒಳ್ಳೆ ರೀತಿ ತೀರ್ಮಾನ ಮಾಡಿದ್ರೆ ಬಹಳ ಒಳ್ಳೇದು. ಇಲ್ದಿದ್ರೆ ಅದ್ರ ರಿಸಲ್ಟ್ ಬೇರೆ ರೀತಿ ನೀವು ನೋಡ್ತೀರಾ. ರೈತರನ್ನ ಕಡೆಗಣಿಸಿದ ಯಾವುದೇ ಸರ್ಕಾರ ಆಗ್ಬೋದು, ಯಾರೇ ಆಗ್ಬೋದು, ಉದ್ಧಾರ ಆಗಿರೋದೇ ಇಲ್ಲ.
ಯಾವುದೇ ವಿಷಯಗಳು ನಾವು ಹೇಳ್ತಾ ಇಲ್ಲ. ಏನ್ ನಮ್ಗೆ ಅಷ್ಟು ಎಕರೆ ಬೇಕು, ಇಷ್ಟು ಎಕರೆ ಬೇಕು, ಭೂಮಿ ಸ್ವಾಧೀನ ಪಡಿಸು, ನಮ್ಮ ಕಡೆ ಸರ್ಕಾರದಿಂದ ಇವರು ಆದೇಶ ಮಾಡಿದ್ರೆ ಮಾಡಿ ಮಾಡ್ತಾ ಇದ್ದಾರೆ.
ಮುಂದೊಂದು ಇನ್ನೊಂದು ಮಾತಾಡೋದು ಮೊದಲು ಬಿಡಿ. ಅನ್ನದಾತನನ್ನ ಅನ್ನದಾತನ ತರ ಬದುಕಕ್ ಬಿಡಿ.
ಸ್ವಂತ ಜಮೀನದು, ಸ್ವಂತ ಜಮೀನು ಅದೇ ಅವ್ರ ಕೈ ಕಾನೂನು ಇದೆ, ನಾವು ಫೋರ್ಸ್ ಇದೆ ನಮ್ಮ ಹತ್ರ, ನಾವು ಬೇಕು ನಾವು ತಗೋತೀವಿ ಅಂತ.
ನಿಮ್ಮಗಳನ್ನೆಲ್ಲ ನಾವು ಸಾಕ್ತೀವಿ, ವಿಧಾನಸೌಧದಲ್ಲಿರೋರ್ನೆಲ್ಲ ನಿಮ್ಮನ್ನ ನಾವು ಸಾಕ್ತೀವಿ. ಅಷ್ಟನ್ನ ಮಾತ್ರ ನಾನು ಹೇಳ್ಬಲ್ಲೆ. ಸಮಯದ ಅಭಾವ ಇದೆ, ಸಾಕಷ್ಟು ನನ್ನ ಅಣ್ಣ ತಮ್ಮಂದ್ರು ಇನ್ನೂ ಮಾತಾಡೋರಿದ್ದಾರೆ.
ಆದ್ರೆ ಅದು ನಮ್ಮ ಜಮೀನು, ನಿನಗೆ ಕಿತ್ಕೊಳ್ಳೋಕೆ ಯಾವ ಪವರ್ ಇಲ್ಲ. ನಿಮ್ಮ ಹತ್ರ ಏನ್ ಮಿನಿಸ್ಟ್ರಿಗಳಿದ್ರಿ, ನಿಮ್ಮ ಹತ್ರನೇ ಬೇಕಾದಷ್ಟು ಆಸ್ತಿಗಳಿದೆ, ಆಸ್ತಿಗಳೇ ಫಸ್ಟ್ ಬಿಟ್ಕೊಡಿ.
ನಮ್ಮ ಭೂಮಿ, ನೀವ್ ಈ ತರ ಕೂಗೋದಿಕ್ಕೆ ನಾವ್ ಇನ್ನು ಹಿಂಗೆ ಇಲ್ಲೇ ಇದ್ದೀವಿ. ನಮ್ಮ ಭೂಮಿ, ನಮ್ಮ ಭೂಮಿ, ಹೋರಾಟ ಹೋರಾಟ,
ಯಾವ ಜಮೀನನ್ನು ಕೊಡಲ್ಲ, ದುಡ್ಡು ಅವ್ರದ್ದು. ಇವತ್ತು ಹಿಂದೆ ಇದೇ ದೇವನಹಳ್ಳಿ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾರ್ಯಾರ ಜಮೀನು ಕೊಟ್ಟಿದ್ದಾರೆ, ಇವತ್ತು ಅವರೆಲ್ಲ ಭಿಕಾರಿಗಳಾಗಿದ್ದಾರೆ.
ಯಾತಕ್ಕಮ್ಮ ಹೋರಾಟ, ಯಾತಕ್ಕಕ್ಕ ಹೋರಾಟ,
ಇವತ್ತು ಅದೇ ಟಾಯ್ಲೆಟ್ಗಳಲ್ಲಿ ಕೀಪರ್ಸ್ ಕ್ಲೀನ್ ಮಾಡ್ತಾ ಇದ್ದಾರೆ, ಗೇಟ್ ಕೀಪರ್ ಆಗಿದ್ದಾರೆ, ಸೆಕ್ಯೂರಿಟಿ ಗಾರ್ಡ್ಗಳಾಗಿದ್ದಾರೆ.
ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ.
ಇವತ್ತು ನಾವು ಕೊಟ್ಟರು ಅದೇ ಪರಿಸ್ಥಿತಿ ಆಗುತ್ತೆ.
ಯಾರೇ ಬರಲಿ,
ಅದಕ್ಕೆ ಚುನಾವಣೆಗಿಂತ ನಮ್ಮ ಭೂಮಿನ ಪ್ರಾಣ ಬಿಟ್ಟರು ಒಂದು ಇಂಚು ಭೂಮಿನ ಕೊಡಲ್ಲ.
ಯಾರೇ ತರಲೆ, ಲಾಠಿ ತರಲೆ.